ಎಲ್ರಿಗೂ ನಮಸ್ಕಾರ. ಇವತ್ತಿನ ಓದಿಗಾಗಿ ಎಲ್ಲಿ ಹೋಗಿದ್ದೆ ಅನ್ನುವ ನನ್ನದೇ ಒಂದು ಕವಿತೆಯನ್ನು ಆಯ್ದುಕೊಂಡಿದ್ದೀನಿ. ಎಲ್ಲಿ ಹೋಗಿದ್ದೆ? 5 ಪೂರ್ತಿ, ಮತ್ತೆರಡು ಅರ್ಧ, ಮತ್ತೊಂದು ಪ್ರಶ್ನಾರ್ಥಕ ಚಿಹ್ನೆಯ ಪದಕ್ಕೆ ಎಷ್ಟು ಸಾವಿರ ಅರ್ಥಗಳು. ಯಾರೊಂದಿಗಿದ್ದೆ? ಏನು ಮಾಡುತ್ತಿದ್ದೆ? ಏನು ಮಾತಾಡಿದೆ? ಹೇಗೆ ಮಾತಾಡಿದೆ? ಎಷ್ಟು ಮಾತಾಡಿದೆ? ಉರಿವ ಕಣ್ಣುಗಳೊಳಗಿಂದ ಇರಿವ ನೋಟ. ಮೀನು ತರಲು, ಹಾಲು ತರಲು, ಬಿಗಿಯಾಗಿರುವ ಮಗಳ ಯೂನಿಫಾರ್ಮಿನ ಹೊಲಿಗೆ ಬಿಚ್ಚಿಸಲು, ಸಾಸಿವೆ ಡಬ್ಬದೊಳಗೆ ಅಡಗಿಸಿಟ್ಟ ದುಡ್ಡನ್ನು ಬ್ಯಾಂಕಿಗೆ ಹಾಕಲು, ಅವಳಿಗೆ ಎಷ್ಟೊಂದು ಕೆಲಸಗಳಿವೆ ಪೇಟೆಯಲ್ಲಿ. ಹೇಗೆ ಹೇಳಿಯಾಳು? ಉರಿವ ಕಣ್ಣುಗಳ ಹಿಂದಿರುವುದು ಅನುಮಾನದ ಹುತ್ತ, ಹರಿವ ಹಾವಿನ ಸರಸರ. ಹೊರಳುತ್ತಾ ಹರಿಯುತ್ತಾ ಅವು ಸಾಕ್ಷಿಗಾಗಿ ಹುಡುಕಾಡುತ್ತವೆ. ಸೆರಗು ಜಾರಿದೆಯಾ? ಸೀರೆ ಮುಕ್ಕಾಗಿದೆಯಾ? ಅವಳ ಕಣ್ಣುಗಳೊಳಗೆ ಸುಖದ ಹೊಳಪಿದೆಯಾ? ಅಗ್ನಿಕುಂಡವಿದ್ದಿದ್ದರೆ ನುಗ್ಗಿಸಿಯೇ ಬಿಡುತ್ತಿದ್ದನೇನೋ ಬೆಂಕಿಯೊಳಗೆ. ಅವಳು ಬೆಂದವಳು, ಸುಟ್ಟವಳು, ನೊಂದವಳು. ನೆಲ ಮುಟ್ಟುತ್ತೇನೆ ಎಂದಾದಾಗ ಎದ್ದು ನಿಂತವಳು ಬದುಕಿನ ಅಗ್ನಿದಿವ್ಯದೊಳಗೆ. ಥೇಟು ನಿಮ್ಮಂತೆ ನನ್ನಂತೆ. ಸೆರಗು ಭದ್ರಪಡಿಸಿಕೊಂಡು ಚಿಪ್ಪೊಳಗೆ ಸೇರುತ್ತಲೇ ಅವಳು ಅವನ ಪ್ರಶ್ನೆಗಳಿಗೊಂದೂ ಉತ್ತರಿಸದೆ ಮೌನಿಯಾಗುತ್ತಾಳೆ ತನ್ನೊಳಗೆ. ನನ್ನಂತೆ ನಿಮ್ಮಂತೆ. ಧನ್ಯವಾದಗಳು.